ಶ್ರೀ ಗುರುದೇವ್. ಕನ್ಯಾ ರಾಶಿಯವರಿಗೆ ಈ ವರ್ಷದ ಕೊನೆಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ಕೊನೆಯ ತಿಂಗಳಿನಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳನ್ನು ಕಾಣಬಹುದು ಮತ್ತು ಈ ತಿಂಗಳು ನಿಮಗೆ ಎಷ್ಟು ಉಪಯೋಗಕ್ಕೆ ಬರುತ್ತೆ, ಈ ವರ್ಷ ಕೊನೆಯ ತಿಂಗಳಾದರೂ ನಿಮಗೆ ಕೈ ಹಿಡಿಯುತ್ತಾ ಅನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಕೂಡ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಕನ್ಯಾ ರಾಶಿಯವರಿಗೆ 2025 ಡಿಸೆಂಬರ್ ತಿಂಗಳು ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗಲಿದೆ, ಆದರೆ ಮಧ್ಯಮ ಫಲಿತಾಂಶಗಳನ್ನು ಕಾಣಿಸಿಕೊಳ್ಳಬಹುದು. ಕುಟುಂಬದಲ್ಲಿ ಮನಸ್ಸಿನ ವೇದಗಳು ಹೆಚ್ಚು ಕಾಣಬಹುದು. ಆದರೆ ಡಿಸೆಂಬರ್ನಲ್ಲಿ ಶಾಂತಿ ಮತ್ತು ಸಹಕಾರವನ್ನು ಮುಂಗಡವಾಗಿ ಕಳೆದುಕೊಳ್ಳಬೇಕಾಗುತ್ತೆ. ಗ್ರಹಗಳ ಗೋಚಾರ ಫಲಗಳು ನೋಡುವುದಾದರೆ ಗುರು 11ನೇ ಮನೆಯಿಂದ 10ನೇ ಮನೆಗೆ ಹಿಮ್ಮುಖ ಸ್ಥಿತಿಯಲ್ಲಿ ಚಲಿಸುವ ಕಾರಣ ಗ್ರಹದ ಬದಲಾವಣೆಯ ಪ್ರಭಾವ ನಿಮ್ಮ ವೃತ್ತಿ ಮತ್ತು ಸಾಲ ಒಂದು ವಿಚಾರದಲ್ಲಿ, ಸಾಲದ ಕ್ಷೇತ್ರದಲ್ಲಿ ಪ್ರಯೋಜನಕಾರಿಯಾಗಿ ಕಾಣಿಸುತ್ತಿದೆ. ಶನಿ ಮತ್ತು ರಾಹು ಎರಡು ಗ್ರಹಗಳ ಪರಿಣಾಮಕ್ಕೆ ತಕ್ಕಂತೆ ದಾಂಪತ್ಯ ಜೀವನದಲ್ಲಿ ಹಾಗೂ ವೃತ್ತಿ ಜೀವನದಲ್ಲಿ ಒತ್ತಡಗಳು ಉಂಟಾಗುತ್ತವೆ. ಈ ಸಮಯದಲ್ಲಿ ದೈವಾನುಗ್ರಹದಿಂದ ಸಮಸ್ಯೆಗಳು ನಿವಾರಣೆ ಮಾಡಿಕೊಳ್ಳಬೇಕು. ಮತ್ತು ಸೂರ್ಯ, ಕುಜ ಹಾಗೂ ಶುಕ್ರ ಈ ಮೂರು ಗ್ರಹಗಳು ಒಂದೇ ಮನೆಯಲ್ಲಿ ಇರುವುದರಿಂದ ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಅಂದರೆ ಗಲ್ಲು, ಕಿವಿ, ಮೆಲುಕು ಮತ್ತು ಈ ರೀತಿಯ ನೋವುಗಳು ನಿಮಗೆ ಆರೋಗ್ಯದಲ್ಲಿ ಉಂಟಾಗುತ್ತದೆ. ಜಾಗ್ರತೆವಾಗಿ ಇರುವಂಥದ್ದು ಒಳ್ಳೆಯದು. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಕೊಂಚ ಜಾಗರೂಕತೆ ಇರಲಿ. ಹೆಚ್ಚಿನ ಖರ್ಚನ್ನು ನಿಯಂತ್ರಿಸಿ ಮತ್ತು ಹೂಡಿಕೆ ವಿಷಯದಲ್ಲೂ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಸಾಧ್ಯವಾದಷ್ಟು ಈ ತಿಂಗಳು ಹಣದ ಖರ್ಚಿನ ಕಡೆ ಗಮನ ಕೊಡಿ. ಅನವಶ್ಯಕವಾಗಿ ಹಣವನ್ನು ಖರ್ಚು ಮಾಡಿ ಹಣದ ವಿಚಾರದಲ್ಲಿ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಬೇಡಿ. ಹಾಗಾಗಿ ಹುಷಾರಾಗಿರಿ. ಇಂಥ ಸಮಯದಲ್ಲಿ ಬಂಧುಗಳ ಒಂದು ಆಗಮನದಿಂದ ಹಣ ಖರ್ಚಾಗುವಂಥದ್ದು, ಆರೋಗ್ಯದ ಸಮಸ್ಯೆಯಿಂದ ಹಣ ಖರ್ಚಾಗುವಂಥದ್ದು, ಅಥವಾ ವಾಹನ ಖರೀದಿ ಮಾಡುವುದಕ್ಕೆ ಮತ್ತು ಚಿನ್ನ ಆಭರಣ ವಸ್ತ್ರಗಳು ಖರೀದಿ ಮಾಡುವುದಕ್ಕೆ ಹಣ ಖರ್ಚಾಗುವ ಸಾಧ್ಯತೆಗಳಿದೆ. ಹಾಗಾಗಿ ಎಷ್ಟು ನೀವು ಖರ್ಚಿನ ಕಡೆ ಗಮನ ಕೊಡಬೇಕು ಅಷ್ಟು ಅದರ ಕಡೆ ಗಮನ ಕೊಡುವಂಥದ್ದು ಒಳ್ಳೆಯದು. ಇನ್ನು ಕುಟುಂಬದ ಸದಸ್ಯರಲ್ಲಿ ಸಂಗಾತಿಯೊಂದಿಗೆ ಚರ್ಚೆಯಲ್ಲಿ ಮಾತಿನ ಕಡೆ ನೀವು ಗಂಭೀರತೆಯನ್ನು ಕೊಡಬೇಕು. ನಿಮ್ಮ ಮಾತಿನಲ್ಲಿ ಸ್ವಲ್ಪ ಅರ್ಥವನ್ನು ಇಟ್ಟುಕೊಂಡು ನೀವು ಮಾತಾಡಬೇಕು. ಸ್ವಲ್ಪ ಏನಾದರೂ ಯಾಮಾರಿದರೆ ವಿವಾದಗಳಿಗೆ ಅಂತರವಿರುವಂಥ ಸಾಧ್ಯತೆಗಳು ಇರುತ್ತೆ. ಅಂದರೆ ವಿವಾದಗಳು ಎದುರಾಗುವ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ನಿಮ್ಮ ಒಂದು ಸಂಗಾತಿಯೊಂದಿಗೆ ಹುಷಾರಾಗಿರಿ. ಆರೋಗ್ಯದ ಬಗ್ಗೆ ನಿರಂತರ ಗಮನ ಕೊಡಬೇಕು.
ಖಿನ್ನತೆ, ಅತಿಯಾದ ಆತಂಕದಿಂದ ದೂರ ಇರಿ. ಮತ್ತು ಕಂಠ ಮೆಲುಕು ಸಮಸ್ಯೆ, ಸೋಂಕು, ಇನ್ಫೆಕ್ಷನ್ ಇರುವ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಇರಿ. ಆದಷ್ಟು ಒಳ್ಳೆಯ ಪದಾರ್ಥದ ಆಹಾರಗಳನ್ನು ಸೇವನೆ ಮಾಡಿ. ಧ್ಯಾನ, ಧರ್ಮ ಮತ್ತು ಒಂದಿಷ್ಟು ಯೋಗ ಮತ್ತು ವ್ಯಾಯಾಮ ಮಾಡುವಂಥದ್ದು ಒಳ್ಳೆಯದು. ಹಾಗಾಗಿ ಸ್ವಲ್ಪ ಎಚ್ಚರವಾಗಿರಿ. ಜೊತೆಗೆ ವೃತ್ತಿಯಲ್ಲಿ ಹೊಸ ಅವಕಾಶಗಳು, ಬದಲಾವಣೆಗಳು ಕಂಡುಬರುತ್ತೆ. ಹಳೆಯ ಸಮಸ್ಯೆಗಳಿಗೆ ಸ್ವಲ್ಪ ರೀತಿಯಲ್ಲಿ ಪರಿಹಾರಗಳು ಕೂಡ ಸಿಗುತ್ತೆ. ದಾಂಪತ್ಯ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಸಮತೋಲನ ಅನಿವಾರ್ಯ. ವಿವಾದ ಬಂದರೆ ಶಾಂತ ಚರ್ಚೆ ಮಾಡುವುದು ಮತ್ತು ಇದರಿಂದ ಪರಿಹಾರದ ಕಡೆ ನೀವು ಹೋಗಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ, ಕೆಲಸದಲ್ಲಿ ಹಾಗೂ ಆರೋಗ್ಯದಲ್ಲಿ ಹೊಸ ಪುನರ್ ಪ್ರಭಾವ ಬರುವ ಸಾಧ್ಯತೆಗಳಿದೆ. ಇನ್ನು ಡಿಸೆಂಬರ್ 4 ಪೂರ್ಣಚಂದ್ರ ದಿನ. ಈ ದಿನ ಕೌಟುಂಬಿಕ ಹಾಗೂ ಹಣಕಾಸು ಸಂಬಂಧಿಸಿದ ವಿಷಯಗಳಲ್ಲಿ ಪಾಸಿಟಿವ್ ಎನರ್ಜಿ ಬಹುತೇಕ ಸಂದರ್ಭದಲ್ಲಿ ಕಂಡುಬರುತ್ತೆ. ಡಿಸೆಂಬರ್ 8ನೇ ತಾರೀಕು ಗಜಕೇಸರಿ ರಾಜಯೋಗ ಮತ್ತು ಗುರು ಮತ್ತು ಚಂದ್ರ ಒಟ್ಟಿಗೆ ಕರ್ಕಟಕ ರಾಶಿಯಲ್ಲಿ ಇರುವುದರಿಂದ ಕನ್ಯಾ ರಾಶಿಗೆ ಒಂದಿಷ್ಟು ಲಾಭಗಳು ಉಂಟಾಗುತ್ತದೆ. ಪ್ರಗತಿ, ಒಳ್ಳೆಯ ಬೆಳವಣಿಗೆ, ದೊಡ್ಡ ಹಣಕಾಸಿನ ಅವಕಾಶಗಳು ಕಂಡುಬರುತ್ತೆ. ಅದು ಇಂಥ ದಿನದಲ್ಲಿ ಮಾತ್ರ, 8ನೇ ತಾರೀಕು, ಡಿಸೆಂಬರ್ 8ನೇ ತಾರೀಕು ಮಾತ್ರ. ಇನ್ನು ಉಳಿದ ಗ್ರಹಗಳ ಗೋಚಾರದಿಂದ ಒಂದಿಷ್ಟು ಹಣಕಾಸಿನ ಸಂಬಂಧಪಟ್ಟಂಥ ತೊಂದರೆಗಳು ಕಂಡುಬರುತ್ತೆ. ಈ 8ನೇ ತಾರೀಕಿನಲ್ಲಿ ದೊಡ್ಡ ಹಣಕಾಸಿನ ಅವಕಾಶಗಳು ನಿಮಗೆ ಸಿಗಲಿದೆ. ಹಳೆಯ ಕನಸುಗಳು ಮುಂದಿನ ಹಂತಕ್ಕೆ ಹೋಗುವ ಯೋಗಗಳು ಕಂಡುಬರುತ್ತೆ. ಡಿಸೆಂಬರ್ 19ನೇ ತಾರೀಕು ಅಮಾವಾಸ್ಯೆ ಇರುವುದರಿಂದ ಇಷ್ಟ ಪೂಜೆ ಹಾಗೂ ಆಧ್ಯಾತ್ಮಿಕ ಕಾರ್ಯಗಳಿಗೆ ಶುಭವಾದ ದಿನ ಈ ಒಂದು ಮಾಸದಲ್ಲಿ ಕಂಡುಬರುತ್ತೆ. ಡಿಸೆಂಬರ್ 27ನೇ ತಾರೀಕು ಚಂದ್ರನು ಕನ್ಯಾ ರಾಶಿಯಲ್ಲಿ ಸಂಚರಿಸುವುದರಿಂದ ಈ ದಿನ ಆದಾಯ ಮತ್ತು ಒಂದಿಷ್ಟು ಲಾಭ, ಸುಧಾರಿತ ಪರಿಶುದ್ಧತೆಗೆ ಉತ್ತಮ ಸಮಯ ಬಂದಿರುತ್ತೆ. ಹಣಕಾಸಿನ ಪ್ಲ್ಯಾನಿಂಗ್ ಮನೆ ಮತ್ತು ಮನೆ ಅಥವಾ ವ್ಯವಹಾರದಲ್ಲಿ ಒಂದಿಷ್ಟು ಅನುವು ಹೆಚ್ಚಾಗಬಹುದು, ಲಾಭಗಳು ಹೆಚ್ಚಾಗಬಹುದು. ಡಿಸೆಂಬರ್ 29ನೇ ತಾರೀಕು ಮತ್ತು 31ನೇ ತಾರೀಕು ಕೆಲವು ಗ್ರಹ ಸಂಚಾರಗಳ ಬದಲಾವಣೆಗಳು ಹೊಸ ವರ್ಷದ ಯೋಜನೆ ಹೂಡಲು ಸರಿಯಾದ ಸಮಯ ಬಂದಿರುತ್ತೆ. ಮತ್ತು ಈ ದಿನಗಳಲ್ಲಿ ಆರ್ಥಿಕ ವೃತ್ತಿ ನಿರ್ಧಾರಗಳು, ಕುಟುಂಬ ಸಭೆಗಳು, ದೇವರ ಪೂಜಾ, ಧ್ಯಾನ ಅಥವಾ ವಾಹನ ಖರೀದಿ ಕಾರ್ಯಗಳು ಉಪಯುಕ್ತವಾಗಿರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಯಾತ್ರೆಗೆ ಹೋಗುವ ಪ್ರಭಾವ ಸರಿಯಾದ ಒಂದು ಸಮಯ ಅಲ್ಲದೆ ಸಾಧ್ಯವಾದಷ್ಟು ನಿರ್ವಿಘ್ನವಾಗಿ ಗೃಹ ಕಾರ್ಯಗಳಲ್ಲಿ ಗಮನ ಕೊಡುವಂಥದ್ದು ಅಗತ್ಯವಾಗಿದೆ. ಈ ದಿನಗಳಲ್ಲಿ ಶಾಂತಿ, ಸಾಧನೆ ಹಾಗೂ ದೃಢ ಸಂಕಲ್ಪ ಹೊಂದಿದರೆ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು. ಅದೇ ರೀತಿ ಈ ಮಾಸದಲ್ಲಿ ಸಾಧ್ಯವಾದಷ್ಟು ಯೋಜನೆ, ಸಂಯಮ, ಭಕ್ತಿಪೂರ್ವಕ ಜೀವನ ಹಾಗೂ ಶಾಸ್ತ್ರೋಕ್ತ ಪರಿಹಾರಗಳು ನಿಮಗೆ ಅತ್ಯುತ್ತಮ ವ್ಯಕ್ತಿತ್ವ, ಶಾಂತಿ ಮತ್ತು ಯಶಸ್ಸನ್ನು ನೀಡುತ್ತದೆ. ಹಾಗಾದರೆ ಕನ್ಯಾ ರಾಶಿಯವರು ಡಿಸೆಂಬರ್ ತಿಂಗಳಿನಲ್ಲಿ ನೀವು ಮಾಡಬೇಕಾದಂಥ ಪರಿಹಾರಗಳು ಏನೆಂದರೆ, ಈ ತಿಂಗಳಿನಲ್ಲಿ ಶನಿ, ರಾಹು ಮತ್ತು ಕೇತು ಈ ಮೂರು ಗ್ರಹಗಳು ಚೆನ್ನಾಗಿಲ್ಲದೆ ಇರುವ ಕಾರಣದಿಂದ ನೀವು ಮಾಡುವಂಥ ಪರಿಹಾರಗಳು ಮುಖ್ಯವಾಗಿ ಶನಿ ಸ್ತೋತ್ರ, ರಾಹು ಹಾಗೂ ಕೇತು ಮಂತ್ರ ಪಠಣ ಮಾಡಿ ಹಾಗೂ ಶನಿ ದೇವರಿಗೆ ಎಣ್ಣೆ ಅಭಿಷೇಕ, ಹನುಮಾನ್ ಪೂಜೆ ಮಾಡಿಸುವುದರಿಂದ ನಿಮಗೆ ಬರುವ ಸಂಕಷ್ಟಗಳಿಗೆ ಪರಿಹಾರಗಳು ಸಿಗುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ರಾಶಿಯ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಈ ವಿಡಿಯೋದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಮತ್ತು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.